ನಮಸ್ಕಾರಗಳು, Jyothi Bhat's Prapanchakке ಸ್ವಾಗತ. ನಮ್ಮ ಧಾರ್ಮಿಕ ತೀರ್ಥಯಾತ್ರೆಯ ಪ್ರಥಮ ದಿನ ಇದು. ದೇವಘರ್ನಲ್ಲಿ ಇರುವಂತಹ ಬಾಬಾ ಬೈದ್ಯನಾಥ್ jyotirlinga. ಈ jyotirlinga ದ ವಿಶೇಷವನ್ನು ನೋಡೋಣ ಬನ್ನಿ. jharkand ರಾಜ್ಯದ ದೇವಗಿರಿನಲ್ಲಿ ಇರುವಂತಹ ಈ ಬಾಬಾ ಬೈದ್ಯನಾಥ್ ಜ್ಯೋತಿರ್ಲಿಂಗವು ಬಹಳ ವಿಶೇಷತೆಗಳನ್ನು ಹೊಂದಿದೆ. ಇಲ್ಲಿ ಒಳಗೆ ಒಳಗೆ ಹೋಗಿ ನಮಗೆ ಬಾಬಾ ಬೈದ್ಯನಾಥನ ದರ್ಶನ ಮಾಡುವಂತಹದ್ದು ದೊಡ್ಡ ಸಾಧನೆಯೇ ಸರಿ. ಇಲ್ಲಿ ತುಂಬ ಜನ ಭಕ್ತರು ಬರುತ್ತಿರುತ್ತಾರೆ. ನೋ ಸುಲ್ತಾನ್ ಗಂಜಿನಲ್ಲಿ ಸಂಗ್ರಹ ಮಾಡಿರುವಂತಹ ಗಂಗಾ ನೀರನ್ನು ಈ ಥರದ ಕಾವಟಿಯಲ್ಲಿ ಹೊತ್ತುಕೊಂಡು ಬಂದು ಇಲ್ಲಿಯ ಬಾಬಾ ಬೈದ್ಯನಾಥನಿಗೆ ಸಮರ್ಪಣೆ ಮಾಡುವುದು ಈ ಊರಿನ ಜನರ ವಾಡಿಕೆ. ಇಂತಹ ಒಂದು ವಿಶೇಷವಾದ jyotirlinga ಇರುವಂತಹ ಬಾಬಾ ಬೈದ್ಯನಾಥ ಕ್ಷೇತ್ರಕ್ಕೆ ಭೇಟಿ ನೀಡಲು ಅವಕಾಶ ಸಿಕ್ಕಿದ್ದು ನಮ್ಮೆಲ್ಲರ ಒಂದು ಅದೃಷ್ಟ. ದೇವಾಲಯದಲ್ಲಿ ಸದಾಕಾಲ ಗಿಜಿಗುಡುತ್ತಾ ಇದ್ದು ನೋಡಿ, ಡಮರುಗಳಿಂದ ವಾದ್ಯಗಳನ್ನು ಬಾರಿಸುತ್ತಾ ಜನರು ಭಯ ಭಕ್ತಿಯಿಂದ ಇಲ್ಲಿ ನಡೆದುಕೊಳ್ಳುತ್ತಾರೆ. ಇಲ್ಲಿ ಮುಖ್ಯವಾಗಿ ಮೂರು ಮುಖ್ಯ ಗೋಪುರವಾಗಿದ್ದು, ಈ ಗೋಪುರಗಳಲ್ಲಿ ಶಿವನ ಮಧ್ಯ ಗೋಪುರದಲ್ಲಿ ಶಿವನ ಆವಾಸ ಸ್ಥಾನವಿದೆ. ಇದು ಶಿವನ ಕಾಮಲಿಂಗವನ್ನು ರಾವಣನು ತಪಸ್ಸು ಮಾಡಿ ಪಡೆದುಕೊಂಡು ಶ್ರೀಲಂಕೆಗೆ ಹೋಗುತ್ತಿದ್ದಾಗ ತಡೆದು ಇಲ್ಲಿ ಉಳಿದುಕೊಳ್ಳುವಂತೆ ಆಗ ಆಗಿದ್ದದ್ದು ಇದರ ಪೂರ್ವ ಇತಿಹಾಸದ ಕತೆ. ವಿಷ್ಣು ಬೈಜು ಬದರಿಯಾ ಎಂಬ ಕುರುಬನ ರೂಪದ ತೆಗೆದುಕೊಂಡು ಈ ಕಥೆಯು ಬರುತ್ತದೆ. ರಾವಣ ಸೂರ್ಯ ನಮಸ್ಕಾರ ಮಾಡಲು ಹೋದಾಗ ಅವನು ಈ ಗೋಪಾಲಕನಿಗೆ ಒಂದು ಲಿಂಗವನ್ನು ಕೊಟ್ಟನು. ವರುಣದೇವರ ಉಪಸ್ಥಿತಿಯಿಂದಾಗಿ ರಾವಣ ಬಹಳ ಸಮಯ ತೆಗೆದುಕೊಂಡನು. ಬೈಜು ಕೋಪಗೊಂಡು ರಾವಣನಿಗಾಗಿ ಬಹಳ ಸಮಯ ಕಾಯಬೇಕಾಯಿತು. ನಂತರ ಅವನನ್ನು ಅವನು ಲಿಂಗವನ್ನು ನೆಲದ ಮೇಲೆ ಇರಿಸಿ ಸ್ಥಳದಿಂದ ಹೊರಟು ಹೋದನು. ಹಿಂದಿರುಗಿದ ನಂತರ ರಾವಣನು ಲಿಂಗವನ್ನು ಎತ್ತಿಕೊಳ್ಳಲು ಪ್ರಯತ್ನಿಸಿದನು, ಆದರೆ ಅವನ ಪ್ರಯತ್ನದಲ್ಲಿ ವಿಫಲನಾದನು. ಇದು ವಿಷ್ಣುವಿನ ಕೆಲಸ ಎಂದು ಅರಿತುಕೊಂಡ ನಂತರ ರಾವಣನು ಅಸಮಾಧಾನಗೊಂಡನು ಮತ್ತು ಹೊರಡುವ ಮೊದಲು ತನ್ನ ಹೆಬ್ಬೆರಳನ್ನು ಲಿಂಗದ ಮೇಲೆ ಒತ್ತಿದನು. ಇದು ಶಿವಲಿಂಗಕ್ಕೆ ಭಾಗಶಃ ಹಾನಿಯುಂಟು ಮಾಡಿತು. ನಂತರ ವಿಷ್ಣು ಬ್ರಹ್ಮಾದಿ ದೇವತೆಗಳು ಶಿವನನ್ನು ಪೂಜಿಸಿ ಇಲ್ಲಿ ವೈದ್ಯನಾಥನಾಗಿ ಪ್ರತಿಷ್ಠಾಪನೆ ಮಾಡಿ ದೇವಾಲಯವನ್ನು ಕಟ್ಟಿ ಪೂಜೆಯನ್ನು ಶುರು ಮಾಡಿದರು. ನೋಡಿ ಪ್ರತೀತಿ.
ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿ ಹೇಳಲ್ಪಡುವಂತಹ ಬಾಬಾ ಬೈದ್ಯನಾಥ್ ಒಂದು ಭೇಟಿ ಕೊಡಲು ಸಿಕ್ಕಿದ್ದು ನಮ್ಮ ಅದೃಷ್ಟ. ಇಲ್ಲಿ ಮುಖ್ಯವಾಗಿ ಸ್ಪರ್ಶ ದರ್ಶನವಿದ್ದು ಶಿವಲಿಂಗಕ್ಕೆ ಬಿಲ್ವಪತ್ರೆ ಮತ್ತು ಗಂಗಾ ಜಲವನ್ನು ಅರ್ಪಿಸುವುದು ಪದ್ಧತಿ. ಹರ ಭೋಲೆ ನಮಃ ಶಿವಾಯ. ಹೇ ಗಂಗಾಧರ ಹರ ಹರ ಬೋ. jharkand ಇನ ಒಂದು ಕುಗ್ರಾಮ deoghar. ಈ ದೇವಗಿರಿನಲ್ಲಿ ಇರುವಂತಹ ಈ ಬಾಬಾ ಬೈದ್ಯನಾಥ್ ದೇವಾಲಯ jyotirlinga ಇದು ಉತ್ತರ ಭಾರತದಲ್ಲಿ ಬಹಳ ಪ್ರಮುಖವಾದದ್ದು. ಇಲ್ಲಿ ಶಿವಲಿಂಗದ ಸ್ಪರ್ಶ ದರ್ಶನವಿದ್ದು ನಾವು ಸಾಲೋ ಸಾಲಾಗಿ ನಿಂತು ಸರಣಿ ಸಾಲಲ್ಲಿ ಸಾಗುತ್ತಾ ಸಾಗುತ್ತಾ ದೇವರ ದರ್ಶನಕ್ಕೆ ಕಾತರರಾಗಿದ್ದೇವೆ.
संस्कार मंडप, संस्कार मंडप पे लगे हुए पुलिस पदाधिकारी जवान चलाइए, कारपेट चलाया जा रहा है, कारपेट चलाया जा रहा है। हर हर महादेव।
ಅದೇ ಅದು ಹರಿಕೆ ಏನು ನೋಡಿ.
सामने उन लोग को हटा रहे हैं, दूर जाने के बोलिए। विकास द्वार से दूर चले जाए आप, उसके बाद बात करिए। विकास द्वार के सामने फोटो ना खिंचावे। कैमरा मैन जो भी पकड़े जाएंगे।
ಸುಲ್ತಾನ್ಗಂಜಿನಲ್ಲಿ ಇರುವಂತಹ ಅಜ್ಗೈಬಿನಾಥ್ ದೇವಾಲಯದಲ್ಲಿ ಸಂಗ್ರಹಿಸಿದಂತಹ ಗಂಗಾ ನದಿಯನ್ನು, ಅದರ ನೀರನ್ನು ಇಲ್ಲಿ ಈ ಥರ ನೋಡಿ ಕಾವಟಿಯಲ್ಲಿ ತೆಗೆದುಕೊಂಡು ಬಂದು ದೇವರಿಗೆ ಸಮರ್ಪಣೆ ಮಾಡುವುದು ಇಲ್ಲಿಯ ಈ ಯಾತ್ರೆಯ ಸಂಪೂರ್ಣ ಫಲ ನೀಡಲು ಮಾಡುವಂತಹ ಒಂದು ಯಾತ್ರಾ ಕ್ರಮವಾಗಿದೆ. ಒಂದೂವರೆ ಗಂಟೆಯ ಕಾಯುವಿಕೆಯ ನಂತರ ನಾವು ಇದೀಗ ಶಿವಲಿಂಗ ಸ್ಪರ್ಶ ದರ್ಶನಕ್ಕಾಗಿ ಒಳಗೆ ಹೋಗುತ್ತಿದ್ದೇವೆ. ಬಹಳ ಜಾಗರೂಕತೆಯಲ್ಲಿ ಮುಂದುವರಿಯುತ್ತಾ ಇದ್ದೇವೆ. ನಮ್ಮ ತಂಡದಲ್ಲಿ ಇಪ್ಪತ್ತ ಒಂಬತ್ತು ಜನರಿದ್ದು ನಾವೀಗ ಕಾಯುವಿಕೆಯಲ್ಲಿದ್ದೇವೆ. ಹೀಗೆ ಹೋಗುತ್ತಾ ಹೋಗುತ್ತಾ ವೈದ್ಯನಾಥ ದೇವರ ದೇವಸ್ಥಾನದ ಒಂದು ಗೋಪುರಗಳ ಸೌಂದರ್ಯವನ್ನು ನೋಡುತ್ತಿದ್ದೇವೆ. ಇದೊಂದು ವಿಶೇಷ ಕ್ರಮ ನೋಡಿ. ಒಂದು ಗೋಪುರದಿಂದ ಇನ್ನೊಂದು ಗೋಪುರಕ್ಕೆ ಈ ಕೆಂಪು ದಾರವನ್ನು ಕಟ್ಟುವುದು, ಅದು ಕೂಡ ಒಂದು ಇಲ್ಲಿಯ ಈ ಕ್ಷೇತ್ರದ ಹರಕೆಯ ಒಂದು ಸಂಪ್ರದಾಯವಾಗಿದೆ. ಅಲ್ಲಿ ಕಾಣಿಸುತ್ತಿರುವಂತಹ ಕೆಂಪು ಗೋಪುರ ಬಾಬಾ ವೈದ್ಯನಾಥ ಇರುವಂತಹ ಶಿವಲಿಂಗ ಇರುವಂತಹ ಗರ್ಭಗೃಹ. ಅಂತೂ ಮತ್ತೊಂದು ಗೋಪುರದೊಂದಿಗೆ ಸ್ಪರ್ಶ ದರ್ಶನ ಮಾಡಿ ದೇವಸ್ಥಾನದ ಹೊರಗೆ ಬಂದೆವು. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದೆ ಬರುತ್ತೇನೆ ಮುಂದಿನ ವಿಡಿಯೋದಲ್ಲಿ. ಈ ಪ್ರವಾಸದ ಇನ್ನೂ ಕೆಲವು ವಿಡಿಯೋಗಳು ಬರಲಿಕ್ಕಿದೆ, ಕಾಯುತ್ತೀರಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.